Rowdy sheeter ಕೊಲೆ ಕೇಸ್ ಸಂಬಂಧ ವಿಚಾರಣೆಗೆ ಹಾಜರಾಗಿದ್ದಾರೆ ಶಾಸಕ Byrathi Basavaraj. Rowdy sheeter Biklu Shiva ಭೀಕರ ಕೊಲೆ ಕೇಸಿಗೆ ಸಂಬಂಧಪಟ್ಟಂತೆ ತನಿಖೆಗೆ ಹಾಜರಾಗಿದ್ದಾರೆ. ಐದನೇ ಆರೋಪಿಯಾಗಿದ್ದ ಕಾರಣಕ್ಕಾಗಿ ಬೈರತಿ ಬಸವರಾಜ್ಗೆ ನೋಟಿಸ್ ಸರ್ವ್ ಮಾಡಲಾಗಿತ್ತು. ಭಾರತೀನಗರ ಪೊಲೀಸ್ ಠಾಣೆಗೆ ಬೈರತಿ ಬಸವರಾಜ್ ಹಾಜರಾಗಿದ್ದಾರೆ. ಪ್ರಕರಣದ ಐದನೇ ಆರೋಪಿಯಾಗಿದ್ದಾರೆ ಬಸವರಾಜ್. ಕಾಲಾವಕಾಶಕ್ಕೆ ಅನುಮತಿಯನ್ನ ನಿರಾಕರಣೆ ಮಾಡಿದ್ದ ಬೆನ್ನಲ್ಲೇ ಈಗ ಹಾಜರಾಗಿದ್ದಾರೆ. ಅವಕಾಶ ನೀಡಲು ನಿರಾಕರಿಸಿದ್ದ ಭಾರತೀನಗರ ಪೊಲೀಸರು ಸದ್ಯ ಎಸಿಪಿ ಪ್ರಕಾಶ್ ರಾಥೋಡ್ರಿಂದ ಬೈರತಿಯ ವಿಚಾರಣೆ ಆಗ್ತಾ ಇದೆ. ಪ್ರಕಾಶ್ ರಾಥೋಡ್ ಬಿಕ್ಲು ಶಿವ ಕೊಲೆ ಕೇಸಿನ ತನಿಖಾಧಿಕಾರಿ ಪ್ರಕಾಶ್ ರಾಥೋಡ್ ಭಾರತೀನಗರ ಠಾಣೆಯಲ್ಲಿ ಬೈರತಿ ಬಸವರಾಜ್ ಅವರ ವಿಚಾರಣೆ ನಡೀತಾ ಇದೆ. ಕಾನೂನು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಕಾರಣ, ಬೈರತಿ ಬಸವರಾಜ್ ವಿರುದ್ಧ ನೇರವಾಗಿ ದೂರು ದಾಖಲಾಗಿದೆ. ಬಿಕ್ಲು ಶಿವ ತಾಯಿ ಕೊಟ್ಟಂತಹ ದೂರಿನ ಆಧಾರದ ಮೇಲೆ ಎಫ್ಐಆರ್ ದಾಖಲಿಸಿರುವಂತ ಪೊಲೀಸರು ಬೈರತಿ ಬಸವರಾಜ್ ಮೇಲೆ ಈ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಐದನೇ ಆರೋಪಿಯಾಗಿದ್ದಾರೆ. ಈ ಹಿಂದೆಯೂ ಕೂಡ ಫೆಬ್ರವರಿಯಲ್ಲಿ ಇದೇ ಬಿಕ್ಲು ಶಿವ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದ. ನನ್ನ ಸಾವಿಗೆ ನೇರವಾದ ಕಾರಣ ಅಂತಿದ್ರೆ ಅದು ಬೈರತಿ ಬಸವರಾಜ್ ಅಂತ ದೂರು ಕೊಟ್ಟಿದ್ದ. ಇದೀಗ ಅದಾದ 4 ತಿಂಗಳ ಬಳಿಕ ಅವನು ಕೊಲೆಯಾಗಿದ್ದಾನೆ. ಬೈರತಿ ಬಸವರಾಜ್ ಅವರ ಬಲಗೈ ಬಂಟ ಅಂತ ಹೇಳಿಕೊಳ್ಳುವಂತ ಜಗ್ಗ ಅಲಿಯಾಸ್ ಜಗದೀಶ ಕೊಲೆ ಮಾಡಿದ್ದಾನೆ. ಅವರಿಬ್ಬರ ನಡುವಣ ಭೂವ್ಯಾಜ್ಯ ಸಮಸ್ಯೆ ಇತ್ತು ಅಂತ ಹೇಳಲಾಗಿದೆ. ಆದರೆ ಇದೀಗ ನೇರವಾಗಿ ಮಾಜಿ ಸಚಿವ ಬೈರತಿ ಬಸವರಾಜ್ಗೂ ಈ ಬಿಕ್ಲು ಶಿವನ ಕೊಲೆಗೂ ಎಲ್ಲಿಂದ ಸಂಬಂಧ, ಯಾವ ರೀತಿಯ ಸಂಬಂಧ ಎಲ್ಲವನ್ನು ಕೂಡ ಪೊಲೀಸರು ವಿಚಾರಣೆಯಲ್ಲಿ ಪ್ರಶ್ನೆಗಳ ಮೂಲಕ ಕೇಳ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ, ಗಮನಿಸ್ತಾ ಇದ್ದೀವಿ, ಇವತ್ತು ಮೊದಲು ಗೈರಾಗ್ತಾರೆ ಅಂತ ಹೇಳಲಾಗಿತ್ತು, ಆನಂತರ ಈಗ ಹಾಜರಾಗಿದ್ದಾರೆ. ಏನೆಲ್ಲ ಸಂಕಷ್ಟಗಳಿದ್ದಾವೆ, ಜೊತೆಗೆ ಏನೆಲ್ಲ ಪ್ರಶ್ನೆಗಳು ಅವರಿಗೆ ಎದುರಾಗುತ್ತೆ, ಇಡೀ ವಿಚಾರಣೆ ಸುತ್ತಲೂ ಕೂಡ ಬೈರತಿ ಬಸವರಾಜ್ ಅವರಿಗೆ ಹೇಗೆ ಸಂಬಂಧ, ಹೇಗೆ ನಂಟು, ಏನು ಪಾತ್ರ ಇದೆ ಅನ್ನೋದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗುತ್ತೆ ಅಂತ ಕಾಣಿಸುತ್ತೆ. ಲೇಟೆಸ್ಟ್ ಅಪ್ಡೇಟ್ಸ್ ಏನು ಸಿಗ್ತಾ ಇದೆ?
ಪ್ರಸಾದ್, ಏನು ಪ್ರಮುಖವಾಗಿ ಅಂತಂದ್ರೆ ಇಡೀ ಪ್ರಕರಣದಲ್ಲಿ ಏನು ಬೈರತಿ ಬಸವರಾಜ್ ಅವರ ಇನ್ವಾಲ್ವ್ಮೆಂಟ್ ಏನಿದೆ ಅನ್ನೋದು ಅತ್ಯಂತ ಪ್ರಮುಖವಾಗುತ್ತೆ. ಅದಕ್ಕೆ ಬೇಕಾಗಿರುವಂತ ಪೂರಕ ಸಾಕ್ಷಿಗಳನ್ನ ಇದುವರೆಗೂ ಪೊಲೀಸರು ಕಲೆ ಹಾಕಿದ್ದಾರೆ ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೇ
ಕಲೆ ಹಾಕಿದ್ದಾರೆ ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೇದು, ಈಗಾಗಲೇ ಹತ್ಯೆ ಮಾಡಿದಂಥ ಪ್ರಕರಣದ ಮೊದಲನೇ ಆರೋಪಿ ಏನಿದ್ದಾನೆ ಜಗದೀಶ್, ಆತ ಈಗಾಗಲೇ ತಲೆಗೆ ಮರೆಸ್ಕೊಂಡಿರುವಂಥದ್ದು. ಆತ ಸಿಕ್ಕುವವರೆಗೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಇಲ್ಲಿ ಬೈರತಿ ಬಸವರಾಜನ್ನು ನೇರವಾಗಿ ಇನ್ವಾಲ್ವ್ಮೆಂಟ್ ತೋರಿಸ್ಲಿಕ್ಕೆ ಕಷ್ಟ ಆಗುವ ಸಾಧ್ಯತೆ ಇರುತ್ತೆ. ಮತ್ತೊಂದು ಕಡೆ ಈಗಾಗಲೇ ಸರೆಂಡರ್ ಆಗಿರುವಂಥ ಆರೋಪಿಗಳು ಏನಿದ್ದಾರೆ 5 ಜನ, ಈ ಆರೋಪಿಗಳು ಏನಾದರೂ ಒಂದು ವೇಳೆ ಬೈರತಿ ಬಸವರಾಜ್ ಅವರ ಹೆಸರನ್ನು ಉಲ್ಲೇಖವನ್ನ ಮಾಡಿದ್ರೆ, ಇವರ ಇನ್ಸ್ಟ್ರಕ್ಷನ್ ಮೇಲೆ ಜಗದೀಶ್ ಅವರ ಸೂಚನೆಯಂತೆ ನಾವು ಹತ್ಯೆಯನ್ನೇ ಮಾಡಿದೀವಿ ಅಂತ ಏನಾದರೂ ಪೊಲೀಸರ ತನಿಖೆ ವೇಳೆ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟರೆ ಅದು ಬೈರತಿ ಬಸವರಾಜ್ ಅವರಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಅದನ್ನು ಹೊರತುಪಡಿಸಿ ಇನ್ನು ಪೊಲೀಸರಿಗೆ ಈಗಾಗಲೇ ಮಾಹಿತಿಗಳನ್ನು ಏನು ಕಲೆ ಹಾಕ್ತಾ ಇದ್ದಾರೆ, ಮಾಹಿತಿಗಳನ್ನು ಕಲೆ ಹಾಕುವಂಥ ಸಂದರ್ಭದಲ್ಲಿ ತಾಂತ್ರಿಕವಾಗಿ ಟೆಕ್ನಿಕಲ್ ಆಗಿ ಏನಾದರೂ ಹತ್ಯೆ ಮಾಡಿದ ದಿನ ಜಗದೀಶ್ ಇರ್ಬೋದು, ಆರೋಪಿಗಳು ಇವರೆಲ್ಲರೂ ಕೂಡ ಬೈರತಿ ಒಟ್ಟಿಗೆ ಏನಾದರೂ ಸಂಪರ್ಕದಲ್ಲಿ ಇದ್ದರೆ, ಫೋನನ್ನು ಮಾಡಿದರೆ, ಮೆಸೇಜ್ಗಳನ್ನು ಮಾಡಿದರೆ, ಸೊ ಅವರೊಟ್ಟಿಗೆ ಇರುವಂಥ ಯಾವುದಾದ್ರೂ ಅವತ್ತು ಒಂದೇ ಕಡೆ ಲೊಕೇಶನಲ್ಲಿ ಭೇಟಿ ಆಗಿದ್ರೆ, ಸೊ ಇವೆಲ್ಲ ಅಂಶಗಳನ್ನ ಇಟ್ಕೊಂಡಾಗ ಅದರಲ್ಲಿ ಒಂದಿಷ್ಟು ಅನುಮಾನಗಳು ಬರ್ಬೋದು. ಅವನ್ನು ಕೂಡ ಅವರು ಸಾಬೀತುಪಡಿಸ್ಬೇಕಾಗುತ್ತೆ. ಆ ಆಯಾಮಗಳಲ್ಲಿ ಇಟ್ಕೊಂಡು ಅವ್ರನ್ನ ಬಂಧನವನ್ನು ಮಾಡ್ಬೋದು. ಆದ್ರೆ ಈಗಾಗಲೇ ಕಳೆದ ಸತತ 1.75 ಗಂಟೆಗಳ ಕಾಲ ವಿಚಾರಣೆ ನಡೆಸ್ತಾ ಇರುವಂಥದ್ದು. ACP Prakash Rathod ಅವರ ನೇತೃತ್ವದಲ್ಲಿ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ. ವಿಚಾರಣೆಯಲ್ಲಿ ಈಗಾಗಲೇ ಅದೇ ಜಗದೀಶ್ ಮತ್ತು ಈ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಜಗದೀಶ್ ಮತ್ತು ಬೈರತಿಗೆ ಮತ್ತು ಈ ಹತ್ಯೆ ನಡುವೆ ಇರುವಂತಹ ಸಂಬಂಧ ಏನು, ಭೂವ್ಯಾಜ್ಯಕ್ಕೆ ಸಂಬಂಧಪಟ್ಟಾಗ ಏನಾದರೂ ಇವ್ರು ಮಾಡಿರ್ಬೋದಾ, ಈಗ 10 ಹಲವು ಆಯಾಮದಲ್ಲೂ ಕೂಡ ವಿಚಾರಣೆಯನ್ನು ನಡೆಸ್ತಾ ಇರುವಂಥದ್ದು. ವಿಚಾರಣೆ ನಂತರ ಹೊರ ಬಂದ ಮೇಲೆ ಗೊತ್ತಾಗ್ಬೇಕಿತ್ತು, ಇಲ್ಲ ಇವ್ರನ್ನ ಬಂಧನವನ್ನು ಮಾಡ್ತಾರಾ ಇಲ್ಲ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗತ್ತೆ ನಾವು. Dasharath.
Yes, thank you.